Good morning friends. ನೋಡಿದ್ರಲ್ಲ, ಗೋಧಿ ಹುಲ್ಲು ಬೆಳೆಸ್ತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಎಲ್ಲ ಬೆಳಿಗ್ಗೆನೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ನೋಡಿ, ನಾನು ಈಗ ಶುಕ್ರವಾರ ನೈಟ್ ಹಾಕಿದ್ದು. ನೋಡಿ, ಎಲ್ಲ ಮೊಳಕೆಗಳು ಬಂದಿದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿ ಮೊಳಕೆಗಳು. ದಿವಸ ಈ ಥರ ಸ್ವಲ್ಪ ನೀರು ಸ್ಪ್ರೇ ಮಾಡ್ಕೋಬೇಕು ಮೇಲ್ಗಡೆ. ಜಾಸ್ತಿನೂ ಹಾಕ್ಬಾರ್ದು, ಜಾಸ್ತಿ ಹಾಕಿದ್ರೂ ಮೊಳಕೆ ಬರೋದಿಲ್ಲ, ಎಲ್ಲ ಹಾಳಾಗುತ್ತೆ. ಲೈಟಾಗಿ ಹಾಕ್ಕೋಬೇಕು. ನಮ್ಮ ಮನೆ ಹತ್ರ ನೋಡಿ BBMP ಅವ್ರ ಗಾಡಿ ಬಂದಿದ್ದಾರೆ. 7:45 8 ಗಂಟೆ ಆದರೆ ಸಾಕು, ಬಂದ್ಬಿಡ್ತಾರೆ. ನೋಡಿದ್ರಲ್ಲ, ಇಷ್ಟು ನೀರಾದರೆ ಸಾಕು, ಜಾಸ್ತಿನೂ ಹಾಕ್ಕೋಬಾರ್ದು. ಫ್ರೆಂಡ್ಸ್ ನೋಡಿ, ಈಗ ಗೋಧಿಗೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಪ್ರೇ ಮಾಡ್ಬಿಟ್ಟು ಬಂದಿದ್ದೀನಿ. ಫಸ್ಟು ನಿನ್ನೆ ಎಲ್ಲ ಮನೆ ಕ್ಲೀನಿಂಗ್ ಕೆಲಸ ಮಾಡಿಬಿಟ್ಟು ಫುಲ್ ಟಯರ್ಡ್ ಆಗಿದೆ. ಅದಕ್ಕೆ ಸ್ವಲ್ಪ ಎನರ್ಜಿಯಾಗಿ ಸ್ವಲ್ಪ ಒಂದು ಒಳ್ಳೆ ಡ್ರಿಂಕ್ ತೊಗೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಒಂದು ಕಪ್ ಆಗೋಷ್ಟು ದಾಳಂಬ್ರಿ ತೊಗೊಂಡಿದ್ದೀನಿ. ಮತ್ತು ಒಂದು 10 ಬಾದಾಮನ್ನ ನೆನೆಸಿಟ್ಟಿದ್ದೆ, ಅದು ಚಿಪ್ಪೆ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಒಣ ದ್ರಾಕ್ಷಿನ ನೆನೆಸಿಟ್ಟಿದ್ದೆ. ನಮ್ಮಿಷ್ಟ, ನಮ್ಗೆ ಎಷ್ಟು ಬೇಕಾದರೂ ತೊಗೋಬೋದು. ನಾನೊಂದು ಅರ್ಧ ಕಪ್ಪಾಗಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಒಂದು 4 ಲೈನ್ ಡೇಸ್ ತೊಗೊತಾ ಇದ್ದೀನಿ. ಇದು ಕುಡಿದ್ಬಿಟ್ರೆ ಒಳ್ಳೆ ಎನರ್ಜಿ ಬರುತ್ತೆ ಬಾಡಿಗೆ. ನಾನು ಯಾವಾಗಾದರೂ ಕೆಲಸ ಮಾಡಿ ಟಯರ್ಡ್ ಆದಾಗ ಫಸ್ಟ್ ತೊಗೊಳ್ಳೋದೇ ಇದನ್ನು. 4 ಸಾಕು. ಈಗ ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹಾಲು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕುಡಿದ್ಬಿಟ್ರೆ ಒಂದು 4 ಅವರು ತಿಂಡಿ ಬೇಕು ಅನ್ಸಲ್ಲ, ಅಷ್ಟು ಎನರ್ಜೆಟಿಕ್ ಆಗಿರುತ್ತೆ. ಈಗ ಇದನ್ನು ನಾನು ನುಣ್ಣಗೋಗಿ ಒಳ್ಳೆ ಒಂದು ಸ್ಮೂದಿ ಮಾಡ್ಕೊಬರ್ತೀನಿ. ಒಂದು ಒಳ್ಳೆ ಸ್ಮೂದಿ ರೆಡಿಯಾಗಿದೆ. ಕುಡಿಯೋಕ್ಕೂ ಅಷ್ಟೇ ಅಷ್ಟೇ ಟೇಸ್ಟಾಗಿರುತ್ತೆ ಇದು. ಒಂದು ಸರಿ ಟ್ರೈ ಮಾಡಿ ನೋಡಿ. ಇದನ್ನು ಕುಡಿದ್ಬಿಟ್ರೆ ನಮಗೆ ಒಂದು 4 ಅವರು ಹೊಟ್ಟೆ ಹಸಿವೆ ಆಗೋದಿಲ್ಲ. ಈಗ ನನಗೂ ನಮ್ಮ ಮನೆಯವ್ರಿಗೆ ಮಾತ್ರ ಮಾಡ್ಕೊಂಡಿದ್ದೀನಿ, ಮಕ್ಕಳು ಇನ್ನೂ ಮಲಗಿದ್ದಾರೆ. ಭಾನುವಾರ ಅಲ್ಲ.
ಹಾಗಂದರೆ ಇವತ್ತು ಟಿಫನ್ ಇಲ್ಲ ನಮಗೆ.
ಇಲ್ಲ ಇಲ್ಲ, ಟಿಫನ್ ಕೊಡ್ತೀನಿ, ಸ್ವಲ್ಪ ಲೇಟಾಗಿ ಕೊಡ್ತೀನಿ ಅಷ್ಟೇ. ನೋಡಿ, ಹೆಂಗೋ ಅದು ಜಾರಲ್ಲಿ ಸ್ವಲ್ಪ ಎಲ್ಲ ಇದಾಗಿದೆ, ಪರವಾಗಿಲ್ಲ, ಕಚ್ಕೊಂಡು ಕುಡೀರಿ, ಏನೂ ಆಗೋದಿಲ್ಲ. ಕಚ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಒಳ್ಳೆ ಸ್ಮೂದಿ. ನಾನು ಈ ಮಿಕ್ಸಿ ಜಾರ್ ತೊಳೆಯೋದಿಲ್ಲ, ಯಾಕಂದರೆ ಮಕ್ಳಿಗೆ ಮಾಡ್ಕೊಡ್ಬೇಕಲ್ಲ, ಹಂಗೆ ಇಡ್ತಾಯಿದ್ದೀನಿ. ಈಗ ಇದನ್ನು ಕುಡಿದ್ಬಿಟ್ಟು ತಿಂಡಿಗೆ ನಾನು ಇವತ್ತು ಇಡ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಕುಡಿದ್ಬಿಟ್ಟು ಬರ್ತೀನಿ ಹೋಗ್ಬಿಟ್ಟು. ನೋಡಿ, ಈಗ ನಾನು ಇವತ್ತು ತಿಂಡಿಗೆ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತ ನಿನ್ನೆ ಇಡ್ಲಿ ಹಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಇಲ್ಲಿ ಒಂದು ಕಪ್ಪಾಗುವಷ್ಟು ತೊಗರಿಬೇಳೆನ ನೆನೆಸಿ ತೊಳೆದಿಟ್ಕೊಂಡಿದ್ದೀನಿ. ನಾನು ಯಾವುದೇ ಸಾಂಬಾರು ಮಾಡಿದ್ರೂ ತೊಗರಿಬೇಳೆನ ಒಂದು 15 ನಿಮಿಷ ಇಲ್ಲಾಂದರೆ 20 ನಿಮಿಷ ನೆನೆಸ್ಬಿಟ್ಟೆ ಮಾಡೋದು. ಗ್ಯಾಸ್ ಫಾರ್ಮ್ ಆಗಲ್ಲ, ಮತ್ತು ಸಾಂಬಾರು ಅಷ್ಟೇ ಅಷ್ಟೇ ತುಂಬ ಟೇಸ್ಟಾಗಿರುತ್ತೆ. ಈಗ ಅದಕ್ಕೆ ಒಂದು ಸ್ವಲ್ಪನೇ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ.
ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ವಿಸಿಲ್ ಫಸ್ಟು ಬೇಳೆನ ಕೂಗಿಸ್ಕೊಬಿಡೋಣ. ಇದಕ್ಕೆ ಎರಡೇ ಎರಡು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಬಂದು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಆ ಫ್ಲೇವರ್ ಚೆನ್ನಾಗಿರುತ್ತೆ ಅದಕ್ಕೇ. ಈಗ ಇದು ಒಂದು ವಿಸಿಲ್ ಬಿಟ್ಟು ಫಸ್ಟು ಬೇಳೆ ಬೇಯಿಸ್ಕೊಳ್ಳೋಣ. ಬೇಳೆ ಬೇಯೋಷ್ಟರೊಳಗಡೆ ನೋಡಿ ಇಲ್ಲಿ ನಾನು ಹೀರೆಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಕಟ್ ಮಾಡ್ಕೊತೀನಿ. ಹೀರೆಕಾಯಿ ಎಲ್ಲ ನೀಟಾಗಿ ತೊಳ್ಕೊಂಡು ಆಮೇಲೆ ನಾರಿರುತ್ತಲ್ಲ ಅದೆಲ್ಲ ಸ್ವಲ್ಪ ಲೈಟಾಗಿ ತಗೊಂಡಿದ್ದೀನಿ. ಹೀರೆಕಾಯಿನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಟೊಮೊಟೊ 2, ಈರುಳ್ಳಿ 2 ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇವತ್ತು ಸಾಂಬಾರೇ ಮಾಡಿಬಿಡ್ತಾ ಇದ್ದೀನಿ. ಬೆಳಗ್ಗೆ ಇಡ್ಲಿಗೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ. ಯಾಕಂದರೆ ಇನ್ನೂ ಮನೇಲಿ ತುಂಬ ಕೆಲಸಗಳಿದ್ದಾವೆ ಮಾಡೋದು. ಅದಕ್ಕೆ ಬೆಳಗ್ಗೆನೇ ಸಾಂಬಾರು ಮಾಡಿಬಿಟ್ರೆ ಮಧ್ಯಾಹ್ನ ಊಟಕ್ಕೂ ಆಗುತ್ತಲ್ಲ. ಆಮೇಲೆ ನೈಟಿಗೆ ಬೇಕಾದರೆ ಏನಾದರೂ ಸಿಂಪಲ್ಲಾಗೆ ಟಿಫನ್ ಮಾಡ್ಕೋಬೋದು. ಈಗ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ಈಗ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ ನಾನು. ಅದ್ರ ಜೊತೆಗೇನೆ ಸ್ವಲ್ಪ ಉಪ್ಪು, ಟೊಮೊಟೊ ಎಲ್ಲ ಸ್ವಲ್ಪ ಚೆನ್ನಾಗೆಲ್ಲ ಗೊಜ್ಜು ಥರ ಆಗಿದೆ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಹೀರೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ನೋಡಿ ಈಗ ಹೀರೆಕಾಯಿ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ. 2 ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕ್ಕೊತಾ ಇದ್ದೀನಿ ನಾನು. ಇದ್ರ ಜೊತೆಗೇನೆ 1 ಸ್ಪೂನ್ ಆಗೋಷ್ಟು ಖಾರದ ಪುಡಿ. ಚೆನ್ನಾಗೆಲ್ಲ ಒಂದು ಮಿಕ್ಸ್ ಕೊಟ್ಕೊಂಡು ಆಮೇಲೆ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ಹೀರೆಕಾಯಿ ಬೇಯಿಸ್ಕೊತೀನಿ. ಹೀರೆಕಾಯಿ ನಮಗೆ ಬೇಗನೆ ಬೆಂದೋಗ್ಬಿಡುತ್ತೆ. ನೋಡಿ ಈಗಲೇ ಅರ್ಧ ಬೆಂದಿದೆ. ನೀರು ಹಾಕ್ಕೊತಾ ಇದ್ದೀನಿ ನಾನು ಹೀರೆಕಾಯಿ ಬೇಯೋಕ್ಕೆ. ನಾವು ಬೇಳೆಲ್ಲೇ ಹಾಕಿ ಬೇಯಿಸ್ಕೊಂಡು ಮಾಡೋಕ್ಕಿಂತ ಸಾಂಬಾರು ಈ ಥರ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ ತಿನ್ನೋಕ್ಕೆ. ಈಗ ಒಂದು 5 ನಿಮಿಷ ಹೀರೆಕಾಯಿ ಬೆಂದೋಗುತ್ತೆ.
ನೋಡಿ, ಈಗ ಹೀರೆಕಾಯಿ ಚೆನ್ನಾಗಿ ಬೆಂದಿದೆ. ಮನೇಲಿ ಬೇಳೆ ಖಾಲಿಯಾಗಿದೆ ಅಂದಾಗ ಬರೀ ಇಷ್ಟೇ ಆದರೆ ಸಾಕು, ತುಂಬಾ ಟೇಸ್ಟಾಗಿರುತ್ತೆ. ಬೇಳೆ ಹಾಕ್ದಿರಾನೆ ಇಷ್ಟರಲ್ಲಿ ಸ್ಟಾಪ್ ಮಾಡಿಕೊಂಡ್ರೆ ಒಳ್ಳೆ ಒಂದು ಸಾಂಬಾರು ರೆಡಿ ಆಗುತ್ತೆ. ಇದಕ್ಕೆ ಸ್ವಲ್ಪ ಬೇಕಾದರೆ ಹುಳಿ ಹಾಕ್ಕೊಂಡು ನೀವು ಇಲ್ಲಿಗೆ ಸ್ಟಾಪ್ ಮಾಡಿಕೊಂಡ್ರೆ ಬೇಳೆ ಇಲ್ಲಿರೇ ಹೀರೆಕಾಯಿ ಸಾಂಬಾರು ತುಂಬಾ ಟೇಸ್ಟಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸೂಪರಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೀವು. ಬೇಳೆ ಹಾಕ್ತೀರಾ ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಡಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪನೇ ಹುಳಿ ಹಾಕ್ಕೊಳ್ಳಿ. ಈಗ ನಾನು ಇದಕ್ಕೆ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಒಂದೊಂದ್ಸರಿ ಮನೇಲಿ ಬೇಳೆ ಖಾಲಿಯಾಗಿದ್ದಾಗ ಅಥವಾ ಮುದ್ದೆಗೆ, ಬಿಸಿ ಬಿಸಿ ಮುದ್ದೆಗೆ ಬರೀ ಇಷ್ಟರಲ್ಲೇ ಮಾಡ್ಕೊತೀನಿ, ತುಂಬಾ ಟೇಸ್ಟಾಗಿರುತ್ತೆ. ಈಗ ಇಡ್ಲಿಗೆ ಬೇಕು ಅಂತ ನಾನು ಬೇಳೆ ಹಾಕ್ತಾ ಇರೋದು. ಈಗ ಇದಕ್ಕೆ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪನೇ ಹುಣಸೆಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ನಾನು ಹುಣಸೆಹಣ್ಣು ಹುಳಿ ಸ್ವಲ್ಪ ಹಾಕಿದ್ದೀನಿ. ಈಗ ಇದು ಒಂದು ಕುದಿಯ ಬರಲಿ. ಈ ಥರ ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಪ್ರತಿ ಸರಿನೂ ಹೀರೆಕಾಯಿ ಸಾಂಬಾರು ಇದೇ ಥರ ಮಾಡ್ಕೊತೀರಾ. ನಾನು ಬೇಳೆ ಹಾಕ್ದಿರಾ ಮಾಡ್ಕೊತೀನಿ ಆವಾಗ ಆವಾಗೂ ಮುದ್ದೆಗೆ, ತುಂಬಾ ಟೇಸ್ಟಾಗಿರುತ್ತೆ. ಈಗ ಇದು ಒಂದು ಕುದಿ ಬರಲಿ. ನೋಡಿ, ಈ ಕಡೆ ಇಡ್ಲಿಗೆ ಇಟ್ಟಿದ್ದೀನಿ, ಇಡ್ಲಿ ಬೇಯ್ತಾ ಇದೆ. ತಟ್ಟೆ ಮುಚ್ಚಿ ಒಂದು 2 ನಿಮಿಷ ಬಿಡ್ತೀನಿ. ನೋಡಿ, ಈಗ ಹೀರೆಕಾಯಿ ಸಾಂಬಾರು ರೆಡಿಯಾಗಿದೆ. ಸ್ಮೆಲ್ಲಂತೂ ತುಂಬಾ ಚೆನ್ನಾಗಿ ಬರ್ತೈತೆ. ನಾನು ಹೇಳೋದಕ್ಕಿಂತ ಈ ಸ್ಟೈಲಲ್ಲಿ ಒಂದ್ಸರಿ ಮಾಡಿ ತಿಂದು ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಅಷ್ಟೇ, ಈಗ ಹೀರೆಕಾಯಿ ಸಾಂಬಾರು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈ ಕಡೆ ಇಡ್ಲಿನೂ ರೆಡಿಯಾಗಿದೆ. ಈಗ ತಿನ್ನೋದೊಂದೇ ಬಾಕಿ, ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಈ ಕಡೆ ತಟ್ಟೆಯಲ್ಲಿ ಬಿಸಿ ಬಿಸಿ ಇಡ್ಲಿ ಹಾಕ್ಕೊಂಡಿದ್ದೀನಿ. ಈ ಕಡೆ ಹೀರೆಕಾಯಿ ಸಾಂಬಾರು ನೋಡಿದ್ರಲ್ಲ, ಹೀರೆಕಾಯಿ ಸಾಂಬಾರು ಜೊತೆಗೆ ಬಿಸಿ ಬಿಸಿ ಇಡ್ಲಿ ತುಂಬಾ ಟೇಸ್ಟಾಗಿರುತ್ತೆ. ಇಡ್ಲಿ ನೋಡಿ ಹೆಂಗಿದೆ, ಒಳ್ಳೆ ಮಲ್ಲಿಗೆ ಹೂವು ಥರ ಇದೆ. ನೋಡಿದ್ರಲ್ಲ, ತುಂಬಾ ಟೇಸ್ಟಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.